ಪ್ರಸಿದ್ಧ ಕಡಲ ಕಿನಾರೆ ಉಳ್ಳಾಲ ಬೀಚ್ನಲ್ಲಿ ಶೈತಾನ್ ಕಾಟವಿದೆ ಎಂದು ವಿಚಿತ್ರ ಫ್ಲೆಕ್ಸ್ ಹಾಕಲಾಗಿದೆ. ಸದ್ಯ ಈ ಫ್ಲೆಕ್ಸ್ ವಿಹಾರ ಪ್ರಿಯರ ಗಮನ ಸೆಳೀತಾ ಇದೆ. ಉಳ್ಳಾಲ ಬೀಚ್ನಲ್ಲಿ ಸೈಯದ್ ಮದನಿ ದರ್ಗಾವಿದ್ದು, ಇಲ್ಲಿಗೆ ಆಗಮಿಸುವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದ್ರ ತೀರಕ್ಕೆ ತೆರಳುತ್ತಾರೆ. ಅದೆಷ್ಟೋ ಜನ ವಿಹಾರ ಪ್ರಿಯರು ಸಮುದ್ರಕ್ಕೆ ಇಳಿದು ಸಾವನ್ನಪ್ಪಿದ ಘಟನೆಗಳು ಉಳ್ಳಾಲವಷ್ಟೇ ಅಲ್ಲ, ಕರಾವಳಿಯಾದ್ಯಂತ ವರದಿಯಾಗಿದೆ. ಇದಕ್ಕೆಲ್ಲ ಸಮುದ್ರದಲ್ಲಿರುವ ದುಷ್ಟ ಶಕ್ತಿಗಳೇ ಕಾರಣ ಎನ್ನುವ ಫ್ಲೆಕ್ಸ್ ಹರಿದಾಡ್ತಾ ಇದೆ. ಸೂರ್ಯಾಸ್ತ ನಂತರ ಬೀಚ್ಗೆ ತೆರಳದಂತೆ, ಸಮುದ್ರಕ್ಕೆ ಇಳಿಯದಂತೆ ಸೂಚನೆಯನ್ನ ನೀಡಲಾಗಿದೆ. ಅಳವಡಿಸಿರುವ ಪ್ರಕಾರ ಮೂರು ತಿಂಗಳಲ್ಲಿ ಎರಡು ಸಾವು ಸಂಭವಿಸಿದೆ. ಸೂರ್ಯಾಸ್ತವಾಗ್ತಾ ಇದ್ದಂತೆ ಸಮುದ್ರ ಬಿಟ್ಟು ದೂರ ಹೋಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಇತ್ತೀಚೆಗೆ ಸಾವನ್ನಪ್ಪಿದ ಇಬ್ಬರ ಮೃತದೇಹದ ಫೋಟೋವನ್ನ ಫ್ಲೆಕ್ಸ್ನಲ್ಲಿ ಅಳವಡಿಸಲಾಗಿದೆ. ಇನ್ನು ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕ ಪ್ರೇತಾತ್ಮದ ಚಿತ್ರವೆಂದು ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಒಟ್ಟಾರೆ ಪ್ರವಾಸಕ್ಕೆಂದು ಬರುವವರ ಸುರಕ್ಷತೆಯ ದೃಷ್ಟಿಯಿಂದ ಈ ರೀತಿಯ ಫ್ಲೆಕ್ಸ್ ಅಳವಡಿಸಿರುವುದರಿಂದ ಭಯ ಹುಟ್ಟಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಉಳ್ಳಾಲದ ನಾಗರಿಕರು ಹೇಳುತ್ತಿದ್ದಾರೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.